ವಕ್ಫ್ ಕಾಯ್ದೆಯು ಮುಸ್ಲಿಂ ಮತ್ತು ಕುರಾನ್ ನಿಯಮಗಳಿಗೂ ಒಗ್ಗುವುದಿಲ್ಲ. ಅದು ಅಲ್ಲದೆ ಅಮಾನವೀಯ, ಹೀನ ಮತ್ತು ಕ್ರೌರ್ಯ ಮೆರೆಯುವ ಈ ವಕ್ಫ್ ಕಾಯ್ದೆ ಅಸಂವಿಧಾನಿಕವಾಗಿದೆ. ಈ ವಕ್ಫ್ ಕಾಯ್ದೆಗೆ ಶೀಘ್ರ ರದ್ದುಪಡಿಸುವ ಅವಶ್ಯಕತೆ ಇದೆ ಎಂದು ಕೊಲ್ಲಾಪುರ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಠದ ಸ್ವಾಮೀಜಿಗಳು ವಕ್ಫ್ ಮಂಡಳಿಯ ವಿರುದ್ಧ ಬೆಳಗಾವಿ ನಗರದ ಧರ್ಮವೀರ ಸಂಭಾಜಿ ಉದ್ಯಾನವನದಲ್ಲಿ ನಾಗರಿಕ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಮಂಗಳವಾರ ಜರುಗಿದ ಬೃಹತ್ ಜನಜಾಗೃತಿ ಸಭೆಯಲ್ಲಿ ಮಾತನಾಡಿದರು.
ದಿಕ್ಕಾಲಾದ್ಯನವಚ್ಛಿನ್ನಾನಂತ ಚಿನ್ಮಾತ್ರ ಮೂರ್ತಯೇ ಸ್ವಾನುಭೂತೇಕಮಾನಾಯ ನಮಃ ಶಾಂತಾಯ ತೇಜಸೆ. ಬೆಳಗಾವಿಯ ನಾಗರಿಕ ಹಿತರಕ್ಷಣಾ ಸಮಿತಿಯ ವತಿಯಿಂದ ಒಂದು ಕರಾಳ ಕಾಯಿದೆ ಕಾನೂನು ಏನು ಅಸ್ತಿತ್ವದಲ್ಲಿದೆ ಈಗ, ಅದನ್ನು ಹಟಾಯಿಸುವುದಕ್ಕಾಗಿ ಆಯೋಜಿತಗೊಂಡಂಥ ಈ ಆಂದೋಲನದ ವೇದಿಕೆಯ ಮೇಲೆ ಇದೀಗ ನಮ್ಮನ್ನೆಲ್ಲ ತಮ್ಮ ಆಶೀರ್ವಚನದಿಂದ ಹರಿಸಿದಂಥವರು, ನಮಗೆ ಹಿರಿಯರು, ಮಾರ್ಗದರ್ಶಕರು, ದೇಶದ ಯಾವುದೇ ಮೂಲೆಯಲ್ಲಿ ಏನೇ ತೊಂದರೆಗಳು ಬಂದರೂ ಸಹಿತ ಅಲ್ಲಿ ಹೋಗಿ ಅದರಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ಲರೊಂದಿಗೆ ಒಂದಾಗಿ ಎಲ್ಲರಿಗೂ ಸ್ಫೂರ್ತಿ ಉತ್ಸಾಹಗಳನ್ನು ತುಂಬುವಂಥ ಹುಕ್ಕೇರಿಯ ಹಿರೇಮಠದ ಪೂಜ್ಯಪಾದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಅಡಿದಾವರೆಗಳಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತ ಎಲ್ಲ ಪೂಜ್ಯಪಾದರ ಶ್ರೀಚರಣಗಳಲ್ಲಿ ವಂದಿಸುತ್ತಾ ನೆರೆದಿರುವ ಸಕಲ ದೈವಕ್ಕೆ ಅನಂತ ವಂದನೆಗಳು. मला वाटतंय वक्फ कायद्यासंबंधात जी चर्चा देशात सुरू झाली होती किंवा संसदेत वक्फ सुधारणा बिल जे मांडले गेले तेव्हा लोकांना वाटलं की बी जे पी आणि काँग्रेसवाल्यांचा काहीतरी चालू आहे. ಪ್ರತಿಯೊಬ್ಬರ ಮನ್ಯಾಗೂ ಇದು ಅನ್ನಿಸ್ತಿತ್ತು, ಇವು ಏನೋ ಬಿ ಜೆ ಪಿ ಅವ್ರದ್ದು ಕಾಂಗ್ರೆಸ್ನವ್ರದ್ದು ಏನೋ ನಡೆದೈತೆ ಅದು ಸಂಸತ್ನೊಳಗೆ ಜಗಳ ಅಂತ. ಅದಕ್ಕೆ ಆಮ್ಯಾಗ ಕರ್ನಾಟಕದೊಳಗೆ ಇಲ್ಲಿಯ ಮಂತ್ರಿಗಳು ಜಿಲ್ಲೆ ಜಿಲ್ಲೆಗೆ ಹೋಗಿ ಎಲ್ಲ ಅಧಿಕಾರಿಗಳ ಮೀಟಿಂಗ್ ತಗೊಂಡು ವಕ್ಫ್ ಭೂಮಿಯನ್ನು ಹೆಂಗೆ ಹುಡುಕ್ಯಾಡಬೇಕು ಅಂತ ತಿಳ್ಕೊಂಡು ಅವ್ರಿಗೆ ಮಾರ್ಗದರ್ಶನ ಮಾಡಿ ಅದನ್ನೆಲ್ಲ ವಕ್ಫ್ ಬೋರ್ಡ್ನ ಹೆಸರಿಗೆ ಮಾಡಬೇಕು ಅಂತ ಒತ್ತಾಯ ಮಾಡಿ ಕೆಲಸಕ್ಕೇನು ಹಚ್ಚಿದ್ರು. ಅವಾಗ ಎಲ್ಲರ ಕಾಲು ಕೆಳಗಿನ ಉಸುಗ ಸರಿಲಕ್ಕೆ ಹತ್ತು. ಅದಕ್ಕೆ ಯಾರೂ ಅಪವಾದಿಲ್ಲ. ಮಠ ಮಂದಿರಗಳು ಹೋಗ್ತಾ ಇವೆ, ರೈತರ ಅನ್ನದಾತನ ಭೂಮಿನೂ ಹೋಯ್ತು, ಹೋಗ್ತಾ ಇದೆ. ಉದ್ಯೋಜಕರ ಉದ್ಯೋಗ ವ್ಯಾಪಾರ ಸ್ಥಾನಗಳು ಅದಕ್ಕೆ ಅಪವಾದ ಇಲ್ಲ. ಶಹರದಲ್ಲಿರುವಂಥವ್ರಿಗೂ ಸಹಿತ ನಮ್ಮ ಜಾಗ ಸುರಕ್ಷಿತ ಐತಿ ಅಂತ ಯಾರೂ ಎದಿ ತಟ್ಟಿ ಹೇಳ್ಕೊಳ್ಳೋ ಸ್ಥಿತಿ ಆಗಿಲ್ಲ. ನಾಳೆಗೆ ಮುಂಜಾನೆ ಏನಾಕೈತಿ ಯಾರಿಗೆ ಗೊತ್ತು ಅಂತನ ಎಲ್ಲರಿಗೂ ಭಯ ಹುಟ್ಟಿತು. ಈ ವಕ್ಫ್ ಕಾಯ್ದೆಯನ್ನ ಬ್ರಿಟಿಷರು ತಂದಿದ್ರು. ವಂಗಭಂಗದ ನಂತರ ಬಂಗಾಲ ವಿಭಜನೆ ಆಯಿತು. ಒಂದು ಸಣ್ಣ ಟ್ರಯಲ್ ನೋಡಿದ್ರು, ದೇಶ ಒಡ್ಯಾಕ್ ಬರ್ತೈತೋ ಇಲ್ಲೋ ಅಂತ. ಬಂಗಾಲ ವಿಭಜನೆಯನ್ನ ಮಾಡಿದ ನಂತರ ಒಂದು ಸಣ್ಣ ಟ್ರಯಲ್ ಮಾಡಿದ್ರು, ಈ ವಕ್ಫ್ ಕಾಯ್ದೆಯನ್ನು ತಂದರು. ಅದು ಮುಂದೆ ಕಾಲ ಕಾಲಕ್ಕೆ ತಿದ್ದುಪಡಿ ಆಗ್ತಾ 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 ಯಾವಾಗ ಸ್ಟ್ರಾಂಗ್ ಆಯಿತು ಅಂತಂದ್ರೆ ನರಸಿಂಹರಾಯರ ಕಾಲಕ್ಕೆ ಅದು ಭಾಳ ಸ್ಟ್ರಾಂಗ್ ಆಯಿತು. ಮುಂದೆ ಮನಮೋಹನ್ ಸಿಂಗ್ ಅವರು ಅದಕ್ಕೆ ಕಳಸ ಇಟ್ಟರು. ಈ ಕಾನೂನು ಸಾಂವಿಧಾನಿಕವೂ ಅಲ್ಲ ಮತ್ತು ಯಾವ ಧರ್ಮದವರಿಗಾಗಿ ಇದನ್ನು ಹುಟ್ಟು ಹಾಕ್ಯಾರಲ್ಲ ಆ ಧರ್ಮದ ವ್ಯಾಖ್ಯೆಯೊಳಗೂ ಕೂಡುವಂತಹದ್ದಲ್ಲ. ಸಂವಿಧಾನದೊಳಗೆ ಯಾವುದೇ ಧರ್ಮ ಅಥವಾ ಜಾತಿಗಳಿಗೆ ವಿಶೇಷವಾದಂಥ ಯಾವ ಸವಲತ್ತುಗಳನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಸಂವಿಧಾನ ಅಂದ್ರೆ ಒಂದು ಅರ್ಥ ಸಮವಿಧಾನ, ಎಲ್ಲರಿಗೂ ಒಂದೇ ರೀತಿಯ ಕಾನೂನು ಅಂತ ಸಂವಿಧಾನದ ರಚನೆ ಆಯಿತು. ಹಾಗಾದ್ರೆ ಕೇವಲ ಮುಸಲ್ಮಾನರಿಗೆ ಯಾಕ? ಈ ದೇಶದೊಳಗೆ ಮತ್ತೆ ಯಾರು ಇಲ್ಲೇನು? ಹಿಂದೂಗಳಿದ್ದಾರ, ಕ್ರಿಶ್ಚಿಯನ್ರಿದ್ದಾರ, ಪಾರ್ಸಿಗಳಿದ್ದಾರ, ಬೌದ್ಧರಿದ್ದಾರ, ಸಿಖ್ರಿದ್ದಾರ, ಜೈನರಿದ್ದಾರ.
ಆಮೇಲೆ ಮುಸಲ್ಮಾನರಲ್ಲೇ ಇನ್ನೂ ಸಾಕಷ್ಟು ಜಾತಿಗಳಿವೆ. ಅದರಲ್ಲಿ ಕೇವಲ ಶಿಯಾ ಮತ್ತು ಸುನ್ನಿ ಇಬ್ಬರಿಗೆ ಎರಡು ವಕ್ಫ್ ಬೋರ್ಡ್ ಬಿಟ್ರೆ ಅಹಮದಿಯಾ ಮುಸಲ್ಮಾನರಿಗಿಲ್ಲ, ಬೋರಿ ಮುಸಲ್ಮಾನರ ಸಲುವಾಗಿಲ್ಲ. ಆಮೇಲೆ ಇನ್ನೊಂದು ಎರಡು ಮೂರು ಜಾತಿಗಳಿವೆ, ಅವರಿಗಾಗಿಲ್ಲ. ಇವರು ಬಹುಸಂಖ್ಯಾತರು ಅದಾರ, ಅದ್ರೊಳಗೆ ಇವ್ರು ಹೋಟ್ ಭಾಳ ಅದಾವ ಅಂತ ತಿಳ್ಕೊಂಡು ಇವ್ರ ಸಲುವಾಗಿ ಮಾಡಿದ್ರು ಅನ್ನಿಸ್ತೈತಿ. ಮಾಡಿದ್ರೆ ಮಾಡೋಲ್ರಕ್ಕ ಈ ಕಾನೂನು ಏನು ಹೇಳ್ತೈತಿ ಅಂದ್ರೆ, ಈ ವಕ್ಫ್ ಬೋರ್ಡಿಗೆ ಸದಸ್ಯರು ಯಾರು ಇರಬೇಕು ಅನ್ನೋದನ್ನು ಮೊಟ್ಟ ಮೊದಲನೇದಾಗಿ ಹೇಳಿ. ನೀವು ಹೋಗ್ರಿ, ನಿಮಗೂ ಒಂದು ಮೂವತ್ತು ಮೂವತ್ತೆಂಟು ಪೇಜ್ ಐತೆ, ಭಾಳ ದೊಡ್ಡ ಕಾನೂನು ಇಲ್ಲಿದು. ನಾನು ನೋಡಿದೆ ಎಲ್ಲ ಕೂಲಂಕುಷವಾಗಿ ಅದನ್ನು ಒಂದು ಮೂವತ್ತು ಮೂವತ್ತೆಂಟು ಪೇಜ್ ಐತಿ. ಇದ್ರೊಳಗೆ ಯಾರ್ಯಾರು ಇರ್ಬೇಕಪ್ಪ ಈಗಿದ್ದ ಕಾನೂನಿನೊಳಗೆ ಅವ್ರು ಹೇಳಿದ್ದು, ಒಬ್ಬ ಎಂ ಪಿ ಇರಬೇಕು, ಅವನು ಮುಸಲ್ಮಾನರವನ ಇರಬೇಕು. ಒಬ್ಬ ಎಮ್ ಎಲ್ ಎ ಇರಬೇಕು, ಅವನು ಮುಸಲ್ಮಾನರವನ ಇರಬೇಕು. ಒಬ್ಬ ಕಲೆಕ್ಟರ್ ಇರಬೇಕು, ಅವ ರಾಜ್ಯದೊಳಗೆ ಯಾವುದೇ ಜಿಲ್ಲಾಕ್ಕೆ ಯಾಕೆ ಇರೋಲ್ದಕ್ಕ ಕಲೆಕ್ಟರ್ ಇದ್ದವನ ಇರಬೇಕು ಅಥವಾ ರಿಟೈರ್ ಆಗಿದವನ ಇರಬೇಕು. ಒಬ್ಬ ಸಿಟಿ ಸರ್ವೇಯರ್ ಇರಬೇಕು, ಅವನು ಮುಸಲ್ಮಾನ್ನ ಇರಬೇಕು. ಆಮ್ಯಾಗ ಒಬ್ಬ ಮುತುವಲ್ಲಿ ಅಂತ ತಿಳ್ಕೊಂಡು ಮ್ಯಾನೇಜರ್ ಇರಬೇಕು, ಆ ಮ್ಯಾನೇಜರ್ನು ಮುಸಲ್ಮಾನರವನ ಇರಬೇಕು. ಒಬ್ಬ ವಕೀಲ್ ಇರಬೇಕು, ಆ ವಕೀಲ್ನು ಮುಸಲ್ಮಾನರವನ ಇರಬೇಕು. ಆಮೇಲೆ ಮುಸ್ಲಿಂ ಕಾಯ್ದೆ ಪಂಡಿತರು ಅಂತ ಏನಿರ್ತಾರಲ್ಲ, ಅವ ಒಬ್ಬ ಇರಬೇಕು, ಅವನು ಅವ್ರ ಪೈಕಿನ ಇರ್ಬೇಕು. ಮತ್ತೊಬ್ಬ ಓದ್ಕೊಂಡಿದ್ದಂದ್ರೆ ನಡೆಯಂಗಿಲ್ಲ. ಏಳು ಮಂದಿ ಕೂಡಿ ಇದನ್ನು ಕೊಟ್ಟರು. ಅವ್ರು ಹೋಗಿ ಎಲ್ಲಿ ನಿಂತು ಹಿಂಗೆ ಬಟ್ ಮಾಡಿ ತೋರಿಸ್ತಾರ, ಆ ಜಮೀನಿಗೆ ನೋಟಿಸ್ ತೆಗಿ ಕೆಲಸ ಮುತುವಲ್ಲಿದು. ಇದು ವಕ್ಫ್ ಜಾಗ ಐತಿ, ನಿಮ್ದೇನಾದರೂ ಅಭಿಪ್ರಾಯ ಇದ್ರೆ ಮೂವತ್ತು ದಿನಗಳ ಒಳಗಾಗಿ ವಕ್ಫ್ ಬೋರ್ಡಿಗೆ ಬಂದು ಬಂದು ತಿಳಿಸ್ಬೇಕು, ಇರದೇ ಇದ್ರೆ ಇದು ವಕ್ಫ್ ಆಗಿಬಿಡ್ತೈತಿ ಅಂತ ತಿಳ್ಕೊಂಡು ಒಂದು ನೋಟಿಸ್ ತೆಗಿತಾರೆ. ಇದು ಜಮೀನು ವಕ್ಫ್ ಬೋರ್ಡಿಂದು ಅಂತ ಹೇಳ್ಕೊಳಕ ವಕ್ಫ್ ಬೋರ್ಡ್ನವ್ರು ಯಾವುದೇ ಪುರಾವೆಗಳನ್ನು ಕೊಡುವ ಅವಶ್ಯಕತೆ ಇಲ್ಲ. ಆದ್ರೆ ಯಾರಿಗೆ ನೋಟಿಸ್ ಕೊಟ್ಟಾರಲ್ಲ ಅವರು ಇದು ನಮ್ದು ಹೆಂಗ ಅಂತ ತಿಳ್ಕೊಂಡು ಅದನ್ನು ಸಿದ್ಧಪಡಿಸ್ಬೇಕು, ಅದಕ್ಕೆ ಬೇಕಾಗುವಂಥ ಪುರಾವೆಗಳನ್ನು ಕೊಡಬೇಕು. ಏನಾರ ತಕರಾರು ಬಂತು ಅಂದ್ರೆ ವಕ್ಫ್ ಟ್ರಿಬ್ಯುನಲ್ ಅಂತ ತಿಳ್ಕೊಂಡು ಅದು ಅವ್ರದ. ಮತ್ತ ನಮ್ಮನ್ನ ಹೇಳಿದೆ, ತಕರಾರು ಮಾಡೋರು ನಾವು ಯಾರ ಕಡೆ ತಕರಾರು ಮಾಡ್ತೀವಲ್ಲ ಅವರು ಅವರ. ಅಲ್ಲಿ ಹೋದ ನಂತರ ತಕರಾರು ದಾಖಲೆಗಳನ್ನು ಮಾಡಿಕೊಳ್ಳುವಂಥವ್ರು ಅವರ. ಆಮ್ಯಾಗ ಕೊನೆಗೆ ಅದರ ನಿರ್ಣಯ ಮಾಡೋರು ಅವರ.
ನಿರ್ಣಯನೂ ಅವರೇ ಮಾಡೋರು ಅಲ್ರಿ. ಯಾವ ಕಟಕ ಮುಂದೆ ಹೋಗಿ ಕಟಕನ ಮುಂದೆ ಹೋಗಿ ಕುರಿ ಬೇಡ್ಕೊಂಡ್ರೆ ಬಿಟ್ಟಾನವ? ಆ ಕಟಗಗೆ ಹೋಗಿ ಕುರಿ ಅಂತೈತಿ, ಇದು ಏನ್ ನಿಮ್ಮ ಪೈಕಿ ಅಲ್ರಿ, ನಮ್ಮನ್ನು ಬಿಟ್ಟು ಬಿಡ್ರಿ, ನಮ್ಗೆ ಅನ್ಯಾಯ ಮಾಡಬೇಡ್ರಿ. ಅವ ಖಡ್ಗ ತಗೊಂಡು ಕುಂತದ್ದ ಕುರಿ ಕಡ್ಯಾಕ ಕುಂತಾನೋ ಏನು ಕುರಿಗೆ ದಾಯ ದಯಾಧರ್ಮ ಮಾಡಕ್ ಕುಂತಾನಂತೀರಿ ನೀವು? ಹಂಗ ಈ ಮಂಡ್ರ ಕುಂತಾರ.
ಶಿಯಾ ಮತ್ತು ಸುನ್ನಿ ಹೊರತಾಗಿ ಉಳಿದ ಮುಸ್ಲಿಂ ಉಪಜಾತಿ ಜನರಿಗೆ ಈ ವಕ್ಫ್ನಿಂದ ಯಾವುದೇ ಲಾಭವಿಲ್ಲ. ಈ ಬಗೆಯ ಅಸಂವಿಧಾನಿಕ ನಿಯಮಗಳ ಪರಿಣಾಮದಿಂದ ವಕ್ಫ್ ಮಂಡಳಿ ಹುಚ್ಚಾಟ ನಡೆಸಿದೆ ಎಂದರು. ನಂತರ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಮಹಾಸ್ವಾಮೀಜಿಗಳು ಮಾತನಾಡಿ, ನಾಡಿನ ಅನ್ನದಾತರು ರೈತರ ಸಮಸ್ಯೆಗೆ ಎಲ್ಲ ಮಠಗಳ ಸ್ವಾಮೀಜಿಗಳು ಒಗ್ಗೂಡಿ ಹೋರಾಟ ಮಾಡ್ತಾ ಇದ್ದೇವೆ. ರೈತರಿಗೆ ಸಂಕಷ್ಟ ನೀಡುವುದು ಸೂಕ್ತ ಅಲ್ಲ ಎಂದು ಸರ್ಕಾರದ ನೀತಿಗಳನ್ನು ಅವರು ಖಂಡಿಸಿದ್ರು.
ಪಂಚಾಶ ವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯ ನೌಮಿ ಪಂಚಾಚಾರ್ಯಾನ್ ಜಗದ್ಗುರುನ್. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ, ಬಹುಶಃ ಇವತ್ತಿನ ದಿನ ನಾವ್ಯಾರೂ ಖುಷಿ ಖುಷಿಯಿಂದ ಕೂಡಿಲ್ಲ. ಯಾಕೆ ಕೂಡಿಲ್ಲ ಅಂತಂದ್ರೆ, ಈ ದೇಶದೊಳಗೂ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳಿ ಬಯಸುವವರು ಸ್ವಾಮಿಗಳು, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳಿ ಬಯಸುವವರು ಸ್ವಾಮಿಗಳು. ರೈತರ ಕಣ್ಣಾಗ ನೀರು ಬಂತು ಅಂತಂದ್ರೆ ಎದ್ದು ನಿಲ್ಲವರು ಕೂಡ ಸ್ವಾಮಿಗಳನ್ನೇ. ಇಂಥ ಸಂದರ್ಭದೊಳಗೆ ರೈತರ ಭೂಮಿಗೂ ಕೂಡ ತೊಂದರೆ ಆಗ್ತಾ ಇದೆ ಅಂದಾಗ ಸ್ವಾಮಿಗಳಾದವರು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಅಷ್ಟೇ ಮಠ, ಸರ್ಕಾರಿ ಆಸ್ತಿ ಇವುಗಳಿಗೆಲ್ಲರಿಗೂ ಕೂಡ ತೊಂದರೆ ಆಗ್ತಾ ಇದೆ. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಡೀ ಭಾರತದಲ್ಲಿರುವವರೆಲ್ಲ ಪಕ್ಷಾತೀತವಾಗಿ ನಿಮ್ಮನ್ನ ನೀವು ಪ್ರಶ್ನೆ ಮಾಡಿಕೊಳ್ಳಿ, ಇದು ಸರಿಯೇ? ಪಕ್ಷವನ್ನ ಬಿಡಿ, ನಾವೆಲ್ಲರೂ ಕೂಡ ಹಿಂದೂಗಳು ಅನ್ನುವ ಆತ್ಮಾಭಿಮಾನ ಎಲ್ಲರಲ್ಲಿ ಇರಲೇಬೇಕು. ಯಾಕಂತಂದ್ರೆ ನೀವು ಹೇಳಿದ್ರು ಹಿಂದೂಗಳೇ, ಹೇಳದಿದ್ರು ಹಿಂದೂಗಳೇ ಅಂದಮೇಲೆ ಎಲ್ಲರ ಬುಡಕ್ಕನೆ ಇವತ್ತು ಬೆಂಕಿ ಬಿದ್ದಿದೆ ಅಂತಂದ ಮೇಲೆ ಸ್ವಲ್ಪ ಆಲೋಚಿಸಿ. ಬಹುಶಃ ಎಲ್ಲಾ ಸ್ವಾಮಿಗಳು ಇವತ್ತು ಇಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಂದ್ರೆ, ನಮ್ಮೆಲ್ಲ ಮಠಮಾನ್ಯಗಳು ಜಾತ್ಯತೀತ ಮಠ ಅಂತ ಹೇಳಿ ನಾವಿರುವಂತವರು ಈ ಸಂದರ್ಭದಲ್ಲಿ ಬಹುಶಃ ಮುಸ್ಲಿಂ ಮುಖಂಡರು ಕೂಡ ಸ್ವಲ್ಪ ಆಲೋಚಿಸುವ ಅವಶ್ಯಕತೆ ಇದೆ. ನಿಮ್ಮೊಂದಿಗಿರುವ ಮಠಗಳಿಗೂ ಕೂಡ ತೊಂದರೆಯಾದಾಗ ನೀವು ಏನು ಮಾಡಬೇಕು ಅಂತ ಹೇಳಿ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಬಹುಶಃ ಇವತ್ತು ಪರಮ ಪೂಜ್ಯ ಕೊಲ್ಲಾಪುರ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ದೇಶಕ್ಕಾಗಿ ತಮ್ಮನ್ನೇ ತಾವು ಸಮರ್ಪಿಸಿಕೊಂಡಿದ್ದಾರೆ. ಬಹುಶಃ ಎಲ್ಲ ಸ್ವಾಮಿಗಳ ಧ್ವನಿಯಾಗಿ, ಎಲ್ಲ ಸ್ವಾಮಿಗಳ ಧ್ವನಿಯಾಗಿ ಅವರು ಮಾತಾಡ್ತಾರೆ. ಅವರ ಹಿಂದೆ ನೆನಪಲ್ಲಿಟ್ಟುಕೊಳ್ಳಿ, ಕನ್ನೇರಿ ಸ್ವಾಮಿಗಳು ಮಾತಾಡ್ತಾ ಇದ್ದಾರೆ ಅಂತಂದ್ರೆ ಕೊಲ್ಲಾಪುರದ ಕನ್ನೇರಿ ಮಠದ ಸ್ವಾಮಿಗಳು ಒಬ್ಬರೇ ಮಾತಾಡ್ತಾ ಇಲ್ಲ, ಇಡೀ ಭಾರತದಲ್ಲಿರುವ ಸಂತರ ಧ್ವನಿಯಾಗಿ ಪರಮ ಪೂಜ್ಯ ಕನ್ನೇರಿಯ ಮಹಾಪೂಜ್ಯರು ಮಾತಾಡ್ತಾರೆ. ಎಲ್ಲ ಪೂಜ್ಯರಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿಮ್ಮೊಂದಿಗೆ ನಾವಿದ್ದೇವೆ ಅನ್ನೋದು ಬೇರೆ ಹಿಂದೆ ಹೇಳ್ಬೋದಾಗಿತ್ತು. ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮೊಂದಿಗೆ ನಾವು ಕೂಡ ಇರಬೇಕಾಗಿತ್ತು ಅಂತಂದ್ರೆ ನಮಗೆ ನ್ಯಾಯ ಸಿಗಬೇಕು ಅನ್ನೋದನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್.
ನೂರಿರಲಿ.
ಈಗ ಪರಮ ಪೂಜ್ಯ ಕೊಲ್ಲಾಪುರ ಕನ್ನೇರಿ ಮಠದ ಜಗದ್ಗುರು ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳವರು ಎಲ್ಲ ಸ್ವಾಮಿಗಳ ಪರವಾಗಿ ವಿಚಾರವನ್ನು ಹಂಚಿಕೊಳ್ತಾರೆ. ನೀವು ಬಹುಶಃ ಬಹಳಷ್ಟು ಕಡೆ ಎಲ್ಲ ಹಳ್ಳಿಯಲ್ಲಿ, ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಹೋರಾಟ ನಡೀತಾ ಇದೆ. ಹೋರಾಟದ ಜೊತೆ ಜೊತೆಗೆ ಕಾನೂನು ಸಮರವೂ ಕೂಡ ನಡೀತಾ ಇದೆ. ಇಂತಹ ಸಂದರ್ಭದೊಳಗೆ ಇದರ ವಿಚಾರವನ್ನ ಪರಮ ಪೂಜ್ಯ ಜಗದ್ಗುರುಗಳು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ಎಲ್ಲರೂ ಕೈ ಮೇಲ್ ಮಾಡ್ರಿ, ಎಲ್ಲರೂ ಕೈ ಮೇಲ್ ಮಾಡ್ರಿ, ಜೋರು ಚಪ್ಪಾಳೆ ತಟ್ಟುವುದರ ಮುಖಾಂತರ ಪರಮ ಪೂಜ್ಯರ ಆಶೀರ್ವಚನಕ್ಕೆ ಸಾಕ್ಷಿಯಾಗೋಣ.
ನಾಗರಿಕ ಹಿತ ರಕ್ಷಣಾ ಸಮಿತಿಯ ಸದಸ್ಯ ರೋಹಿತ್ ಉಮನಾದಿ ಮಠ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ರೋಹನ್ ಜೂಳಿ ಸ್ವಾಗತಿಸಿದ್ರು. ಶಿವಾಜಿ ಶಹಾಪುರ್ಕರ್ ವಂದಿಸಿದ್ರು. ಡಾಕ್ಟರ್ ಬಸವರಾಜ್ ಬಾಗೋಜಿ ಮತ್ತು ವಿನೋದ್ ನಿರೂಪಿಸಿದ್ರು. Vinod Kolkar, K N N Kannada, Belagavi.